Hi, hello, good evening ಎಲ್ಲರಿಗೂ ಶುಭ ಸಂಜೆ. ನಾವಿವತ್ತು ಒಂದು ಸುಂದರವಾಗಿರುವಂಥ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾವ ಜಾಗ ಏನು ಅಂತ ನೀವೇ ನೋಡಿ.
ಹಲೋ, ಸೊ ನಾವಿವತ್ತು ಒಂದು ಬ್ಯೂಟಿಫುಲ್ ಆಗಿರುವಂತ ಜಾಗಕ್ಕೆ ಬಂದಿದ್ದೀವಿ.
ಹಲೋ,
ಈ ಜಾಗದ ಹೆಸರು ಬಂದು ಅಲ್ ಲಯಾ ಕೆನಾಲ್ ಅಂತ.
ಇದೊಂದು ಟೂ ಟು ತ್ರೀ ಕಿಲೋಮೀಟರ್ಸ್ ಇಲ್ಲಿ ವಾಕ್ ಮಾಡುವಂತಹ ಪ್ಲೇಸ್ ಉಂಟು. ಆಮ್, ಈಚೆ ಸೈಡ್ ಅಲ್ಲಿ ನೀರುಂಟು, ಈಚೆ ಸೈಡ್ ಅಲ್ಲಿ ಚಂದ ನೀರು, ಈಚೆ ಸೈಡ್ ಅಲ್ಲಿ ಕೂತ್ಕೊಳ್ಳಿಕ್ಕೆ ಅಂತವೇ ತುಂಬಾ ಪ್ಲೇಸ್ ಮಾಡಿದ್ದಾರೆ. ಆ ಸೋಫಾ ಸೆಟ್ ಇರ್ಬೋದು, ಮತ್ತೆ ತುಂಬಾ ಫ್ಯಾಮಿಲಿ ಜೊತೆ ಬಂದು ಕೂತ್ಕೊಳ್ಬೋದು.
ಸೂಪರ್ ಆಗಿದೆ ಅಲ್ಲ ಇದು, ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಮತ್ತೆ ಒ- ಮೇಲ್ಗಡೆ ಹೋಗ್ಲಿಕ್ಕೆ ಇರ್ಲಿಕ್ಕಿಲ್ಲ, ಹಾಳಾಗ್ತದೆ ಅಂತ.
ಹ್ಮ್ ಹೂ ಹೂ ನೋಡುವಾಗ ಖುಷಿ ಆಗ್ತದೆ.
ಸೂಪರ್ ಆಗಿ ಮಾಡಿದಾರಲ್ಲ.
ಹ್ಮ್ ಇಲ್ಲಿ ಈಗ ತುಂಬಾ ಗಾಳಿ ಉಂಟು, ವಿಂಟರ್ ಟೈಮ್ ಅಲ್ಲಿ ತುಂಬಾ ಚಳಿ ಕೂಡ ಆಗ್ತಾ ಉಂಟು.
ಚಳಿ ಕೂಡ,
ಸೀಮಾ ಸ್ವೆಟರ್ ತಕೊಂಡ್ ಬಂದಿದ್ದಾಳೆ, ನಾನು ಸ್ವೆಟರ್ ಕೂಡ ತರ್ಲಿಲ್ಲ.
ಸೇಫ್ ಅದೇ.
ಬಟ್ ನಂಗೆ ಚಳಿಯಲ್ಲಿ ಈಗ ನಿಂತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ವಾಕ್ ಮಾಡುದು ಎಂತ ಅಂತ ಹೇಳಿ ಗೊತ್ತಿಲ್ಲ.
ಚಾವ್.
ಆ ಅಂದ್ರೆ ನೀರು ಉಂಟಲ್ಲ, ಮೇ ಬಿ ಆ ನೀರು ಮತ್ತೆ ಗಾಳಿ, ಅದಕ್ಕೆ ತುಂಬಾ ಚಳಿ ಆಗ್ತಾ ಉಂಟು. ಆಮ್, ಅಮ್, ಇದು ಸಮ್ಮರ್ ಅಲ್ಲೆಲ್ಲ ಇಲ್ಲಿ ವಾಕ್ ಮಾಡ್ಲಿಕ್ಕೆ ತುಂಬಾ ಒಳ್ಳೇದಾಗ್ಬೋದು, ಯಾಕೆಂತ ಹೇಳಿದ್ರೆ ಅಷ್ಟು ಗೊತ್ತಾಗ್ಲಿಕ್ಕಿಲ್ಲ ಬಿಸಿಲು.
ಹ್ಮ್
ವಾಕ್ ಮಾಡ್ಲಿಕ್ಕೆ ತುಂಬಾ ಒಳ್ಳೆ ಆ, ಹೇಳಿದ ಪ್ಲೇಸ್ ಅಂತ ಹೇಳ್ಬೋದು.
ಆ ಕಡೆ ಫ್ಯಾಕ್ಟ್ರಿ ಕೂಡ ಉಂಟು, ಹಗಲೊತ್ತಲ್ಲಿ ಬಂದ್ರೆ ಗೊತ್ತಾಗ್ಬೋದು.
ಆ ಒಂದು ರೌಂಡ್ ಬರ್ಬೇಕು ಇಲ್ಲಿ, ಹೇಗೆ ಆಗ್ತದೆ ಅಂತ ಹೇಳಿಕೊಂಡು. ಆಗ ವೆದರ್ ಹೇಗಿರ್ತದೆ, ಈಗ ಹೇಗಿತ್ತು ಅಂತ ನಮ್ಗೆ ಕಂಪೇರ್ ಮಾಡ್ಬೋದು.
ಆಕ್ಚುಲಿ ಇದು
ಒಂದು ಟಾಸ್ಕ್ ಕೊಡ್ತೇನೆ, ನೀವು ನಾನ್ ಸ್ಟಾಪ್ ಆಗಿ ಕನ್ನಡದಲ್ಲಿ ಒಂದೊಂದು ನಿಮಿಷ ಮಾತಾಡಬೇಕು ಎಲ್ಲರೂ ಸಹ ಕನ್ನಡದಲ್ಲೇ.
ಕನ್ನಡದಲ್ಲೇ
ಕನ್ನಡದಲ್ಲಿಯಾ?
ಹಾ, ಯಾಕೆ ಇಲ್ಲ, ಇಂಗ್ಲಿಷ್ ಯೂಸ್ ಮಾಡಬಾರ್ದು, ನಮ್ಮ ಭಾಷೆ ಯೂಸ್ ಮಾಡಬಾರ್ದು.
ಮಾತಾಡ್ಬೇಕಂದ್ರೆ ಎಂತ ಬೇರೆ ಇಂಗ್ಲಿಷ್ ಯೂಸ್ ಮಾಡಬಾರ್ದು ಅಂತ.
ಎಂತ ಎಂತ ಕೂಡ ಮಾತನಾಡ್ಬೋದಾ?
ಎಂತ ಬೇಕಾದ್ರೂ ಮಾತಾಡಿ, ನಿಮ್ಮ ದಿನಚರಿ ಬಗ್ಗೆ ಅಥವಾ ನೀವು ಏನಾದ್ರು ಮಾಡಿದ್ರೆ ಒಂದು ವರ್ಷದ ಏನಾದ್ರು.
ಒನ್ ಮಿನಿಟ್ ಮಾತಾಡ್ಬೇಕು.
ಹಾ ಓಕೆ, ಒಂದು ನಿಮಿಷ ಮಾತನಾಡ.
ಅದು ಒಂದು ಮಿನಿಟ್ ಬರ್ಬಾರ್ದು, ಅಲ್ಲಿ ಒಂದು ನಿಮಿಷ ಬರ್ಬೇಕು, ಆ ತರ ಗೊತ್ತಾಯ್ತಾ?
ಹಾ ಓಕೆ, ನಿಮಿಷ ಒಂದು ನಿಮಿಷ.
ಒಂದು ನಿಮಿಷಗಳು.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು ಸೀಮಾ.
ನಾನು ಇವತ್ತು ಬೆಳಿಗ್ಗೆ ಎಂಟು ಗಂಟೆಗೆ ಎದ್ದೆ. ಆನಂತರ ನಾನು ನೆಲ್ಲಿಕಾಯಿದು ನೀರು ಕುಡಿದೆ. ನಂತರ ನಾನು ತಿಂಡಿ ತಿಂದೆ. ತಿಂಡಿಗೆ ಇವತ್ತು ಬಿಸಿಬೇಳೆ ಬಾತ್ ಮಾಡಿದ್ವಿ, ಅದನ್ನ ಎಲ್ಲರೂ ತಿಂದ್ವಿ. ಆನಂತರ ನಾವೆಲ್ಲರೂ ಆ, ಅಡಿಗೆ ಮಾಡಿದ್ವಿ. ಅಡಿಗೆ ಮಾಡಿ ಊಟ ಮಾಡಿದ್ವಿ. ಊಟ ಮಾಡಿ ನಿದ್ದೆ ಮಾಡಿ ಈಗ ನಾವು ಇಲ್ಲಿ ಸುತ್ತಾಡ್ಲಿಕ್ಕೆ ಬಂದಿದ್ದೀವಿ. ಸುತ್ತಾಡ್ಲಿಕ್ಕೆ ಎಲ್ಲಿಗೆ ಬಂದಿದ್ದೀವಿ? ಒಂದು ಜಾಗಕ್ಕೆ ಬಂದಿದ್ದೀವಿ. ಈ ಜಾಗದ ಜಾಗದ ಹೆಸರು ಗೊತ್ತಿಲ್ಲ, ಅದು ತುಂಬಾ ಕಷ್ಟ ಇದೆ ಜಾಗದ ಹೆಸರು ಹೇಳಲಿಕ್ಕೆ, ಗೊತ್ತಿಲ್ಲ.
ಆಯ್ತಾ ಅಂತ ಒಂದು ಮಿನಿಟ್.
ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತು ಬೆಳಿಗ್ಗೆ ಒಂಬತ್ತು.
ಎದ್ದೆ, ಎದ್ದು ಚಹಾ ಕುಡಿದು ಅನ್ನ ಮಾಡಿ ಎಲ್ಲ ಮಾಡಿ ಮತ್ತೆ ನನ್ನ ಮಗುವನ್ನು ಕರ್ಕೊಂಡು ಹೋದ್ವಿ.
ಶಾಲೆಗೆ ಹೋದೆ, ಆಮೇಲೆ ವಾಪಸ್ ಬಂದೆ. ಬಂದು ಮಗುವಿಗೆ ಊಟ ಕೊಟ್ಟು ಮಲಗಿಸಿ, ನಾನು ಸಹ ಮಲಗಿ ಎದ್ದು ನಾವು ಇಲ್ಲಿಗೆ ಹೊರಗೆ ತಿರುಗಲಿಕ್ಕೆ ಬಂದಿದ್ದೇವೆ. ಮತ್ತೆ ತಿರುಗಿ ಎಲ್ಲ ಆಯ್ತು. ಈಗ ನಾವು ಇಲ್ಲಿ ಕೂತ್ಕೊಂಡು ಕೂತ್ಕೊಂಡಿದ್ದೇವೆ. ನನ್ನ ಅನಿಯ.
ನಿಮಗೆ ಒಂದು ಟಾಸ್ಕ್ ಕೊಡ್ತೇನೆ ಅಂತ
ಹಾ ಹಾ ಟಾಸ್ಕ್.
ನನ್ನ ಹೆಸರು ಶೈನಿ. ನಾ ನನಗೆ ಇವತ್ತು ರಜೆ ಇತ್ತು. ನಾನು ಹಾಗೆ ಅಣ್ಣನ ಮನೆಗೆ ಬಂದೆ. ಆ, ನಿನ್ನೆ ಬಂದಿದ್ದೆ ನಾನು. ಹಾಗೆ ಇವತ್ತು ಬೆಳಿಗ್ಗೆ ಬಂದು ಆ ಟೀ ಕುಡಿದು.
ಬಹುಮಾನ ವಿತರಣಾ ಕಾರ್ಯಕ್ರಮ. ಯಾರು ವಿನ್ ಆಗಿದ್ದಾರೆ ಅಂತ ಈಗಾಗಲೇ ನಾವು ನಿಮಗೆ ಹೇಳಿದ್ದೇವೆ. ಈಗ ಸೋತವರು ವಿನ್ನರ್ಸ್ಗೆ ಬಹುಮಾನವನ್ನು ಕೊಡಬೇಕಾಗಿ. ವಿನಂತಿ.
ಸೋತವರು ಕೊಡ್ಬೇಕು ಬಹುಮಾನ.
ಹೌದು,
ಬರೀ ಹತ್ತು ಸೆಕೆಂಡ್ ಅಲ್ಲಿ ಇಂಗ್ಲಿಷ್ ಮಾತಾಡಿದವರು.
ಇಂಗ್ಲಿ ಹತ್ತು ಸೆಕೆಂಡಲ್ಲಿ ಕನ್ನಡ.
ಎಂತ ಉಂಟು ಇದ್ರಲ್ಲಿ ಫಸ್ಟ್ ಹೇಳಿ.
ಇದು ಮಾತ್ರ ಓಪನ್ ಮಾಡಬೇಡಿ ಆಯ್ತಾ?
ಅದು ಓಪನ್ ಮಾಡ್ಲಿಕ್ಕಿಲ್ಲ,
ಓಪನ್ ಮಾಡ್ಲಿಕ್ಕೆ.
ಓಪನ್ ಮಾಡಬೇಡಿ.
ಸೀಕ್ರೆಟ್. ನಿಮ್ಮ ಗಂಡ ನಿಮಗೆ
Okay,
Okay, thank you so much.
secret gift ಕೊಟ್ಟದು.
thank you.
ಹೇಗಿತ್ತು ಪಾರ್ಕ್?
ಪಾರ್ಕ್ ಚಂದ ಇತ್ತು, ಆದ್ರೆ ಸೋತೆ ಅಂತ ಬೇಜಾರಾಯ್ತು.
ಇಂಗ್ಲಿಷ್ ಮಾತಾಡಿ.
ಇಂಗ್ಲಿಷ್ ಮಾತನಾಡಿ.
ನಮ್ಮ ಇವತ್ತಿನ ವ್ಲಾಗ್ ಅನ್ನ ಇಲ್ಲಿಗೆ ನಾವು ಎಂಡ್ ಮಾಡುವ.
ಅಲ್ಲಿವರೆಗೂ ಎಲ್ಲರಿಗೂ take care, bye, with lots of love.
take care, ಮುಂದಿನ ವ್ಲಾಗ್ ಅಲ್ಲಿ ಸಿಗುವ. Okay, bye bye, good night, with lots of love.
All I know right now is that she came like thunder in the sky. I'm freaking out every night. Give me your love and you'll always remember. Give me your love and you'll never surrender. Give me your love, give me your love, give me your love. 'Cause you're blowing up my mind. Give me your love when no longer the night.